ಭಾಗವಹಿಸಿದ್ದೇನೆ. ಸ್ವಲ್ಪ ಚಳಿ ಆಗ್ತಾ ಇತ್ತು, ಯಾಕಂದ್ರೆ ಗಂಡಸರೆಲ್ಲ ಕೋಟ್ ಹಾಕೊಂಡು ಅವರು ಬೆಚ್ಚಗಿದ್ದಾರೆ. ನಾವು ಒಬ್ರು ಸ್ಲೀವ್ಲೆಸ್ ಹಾಕೊಂಡಿದೀವಿ, ಒಬ್ರು ಸೀರೆ ಹಾಕೊಂಡಿದೀವಿ. ಸೊ ನಮ್ಗೆ ಸ್ವಲ್ಪ ಚಳಿ ಆಗ್ತಾ ಇತ್ತು. ಎಸಿ ಬಂದ್ ಮಾಡಿ ಅಂತ ಹೇಳಿದ್ರೆ ಸಂಪೂರ್ಣ ಎಸಿ ಬಂದ್ ಮಾಡಿದ್ರು. ಮತ್ತೆ ಹೇಳಿದೆ, ಬೇಡ ಉಮಾ ಅವರೇ, ಎಸಿ ಹಾಕ್ಸಿ ಅಂತ ಹೇಳಿದೆ. ಸೊ ಬೆಳಗ್ಗೆಯಿಂದ ಇವತ್ತು ತುಂಬಾ ಕಾರ್ಯಕ್ರಮಗಳು, ಬಹಳಷ್ಟು ಟೂರ್ ಪ್ರೋಗ್ರಾಮ್ಗಳು ಎಲ್ಲ ಮುಗಿಸ್ಕೊಂಡು, ರಾಮನಗರ, ಮಂಡ್ಯ ಮುಗಿಸ್ಕೊಂಡು ನಾನು ಇನ್ನೇನು ಮನೆಗೆ ಹೊರಡೋಣ ಅಂದ್ರೆ ಉಮಾರೆಡ್ಡಿ ಅವರು ಬಹಳ ಪ್ರೀತಿಯಿಂದ ಮೇಡಮ್ ನೀವು ಬರಲೇಬೇಕು ಅಂತ ಕರೆದಿದ್ದಕ್ಕೆ ಬಹಳ ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. President of FKCCI, Shrimati Uma Reddy, esteemed guest of honor, Ms. Mohi, speakers, members of FKCCI, partners, and most importantly, the inspiring women entrepreneur gathered here today. ನಾನು ಮೊದಲು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು Kannada medium student. I am very happy and proud to be a Kannadiga. So ಕನ್ನಡದಲ್ಲಿ ಮಾತನಾಡಿ ಅಂತ ಹೇಳಿದ್ರೆ ನಿರರ್ಗಳವಾಗಿ ಒಂದು ಗಂಟೆ ನಿಮ್ಮ ಎದುರುಗಡೆ ನಾನು ಮಾತನಾಡ್ಬೋದು. ಬಟ್ ಏನ್ ಮಾಡ್ತೀರಾ, ನಮಗೆ ಬೇರೆ ಕಂಟ್ರಿಯಿಂದಲೂ ಕೂಡ ಡೆಲಿಗೇಟ್ಸ್ ಇದ್ದಾರೆ. ಸೊ ಅದಕ್ಕೆ ನಮ್ಮ ಆಫೀಸು, ಮಿನಿಸ್ಟರ್ ಆಫೀಸು ಇವತ್ತು ಇಂಗ್ಲಿಷ್ನಲ್ಲಿ ಸ್ಪೀಚ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ನನಗೆ ಓದಿ ಅಭ್ಯಾಸ ಇಲ್ಲ, ಏನ್ ಬರುತ್ತೋ ಹೇಗ್ ಬರುತ್ತೋ ಆ ಫಿಲ್ಟರ್ ಮಾಡದೆ ನಾನು ನನ್ನ ಹೃದಯದಿಂದ ಡೈರೆಕ್ಟ್ ಆಗಿ ಭಾಷಣ ಮಾಡಿ ನನಗೆ ರೂಢಿ. ಆದ್ರೆ ಇವತ್ತು ನೀವು ನನ್ನನ್ನ ಇಲ್ಲ, ನೋ ಪ್ರಾಬ್ಲಮ್, ನಾನು ನೀವು ಹೇಗೆ ಹೇಳ್ತೀರೋ ಹಾಗೆ. ಬಹಳ ಸಂತೋಷ. ಹಾಗಾದ್ರೆ ಇವತ್ತು FKCCI ಬಹಳ ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ ನಮ್ಮ ಅಪ್ಕಮಿಂಗ್ ಎಂಟರ್ಪ್ರಿನರ್ಸ್ಗೆ ಇವತ್ತು ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ನಾನು ಜಪಾನ್ದಿಂದ ಬಂದಂತವ್ರು ಮಾತನಾಡೋದನ್ನ ಕೇಳಿದೆ, ಡೆನ್ಮಾರ್ಕ್ನಿಂದ ಬಂದಂತ ಡೆಲಿಗೇಟ್ಸು ಅವ್ರು ಮಾತನಾಡೋದನ್ನ ಕೇಳಿದೆ, ನಿಮ್ಮೆಲ್ಲರ ಭಾವನೆಗಳನ್ನ ನೋಡ್ತಾ ಕೂತ್ಕೊಂಡಿದ್ದೆ. ಎಷ್ಟು ಉತ್ಸಾಹದಿಂದ ತಾವು ತಮ್ಮ ನಿಟ್ಟಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಎಷ್ಟು ಮೇಲೆ ಬರಬೇಕು ಜೀವನದಲ್ಲಿ, ಎಷ್ಟೊಂದು ಆಸಕ್ತಿಯನ್ನ ಹೊಂದಿದ್ದೀರಿ, ಸಮಾಜದಲ್ಲಿ ನಿಮ್ಮದೇ ಆದಂತ ವ್ಯಕ್ತಿತ್ವವನ್ನ ಗುರುತಿಸ್ಕೊಳ್ಳೋಕೆ ಇವತ್ತಿನ ಮಹಿಳೆ ಎಷ್ಟೊಂದು ಉತ್ಸಾಹವನ್ನ ತೋರಿಸ್ತಾ ಇದ್ದಾಳೆ. ಅದನ್ನ ನೋಡಿದ್ರೆ ನಿಜವಾಗ್ಲೂ ನಮ್ಮ ಕರ್ನಾಟಕ ಆಗಿರ್ಬೋದು, ನಮ್ಮ ಭಾರತ ದೇಶ ಆಗಿರ್ಬೋದು, ಬಹಳಷ್ಟು ಬೇಗ ಸಮೃದ್ಧಿಯತ್ತ ದಾಪುಗಾಲು ಹಾಕ್ಲಿಕ್ಕೆ ಸನ್ನದ್ಧವಾಗಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಮಾತನಾಡ್ಬೇಕಾದ್ರೆ ನಮ್ಮ ಡೆನ್ಮಾರ್ಕ್ನ ಗೆಸ್ಟ್ ಆದಂತ ಪೀಟರ್ ಸ್ಮಿತ್ ಅವರು ಹೇಳಿದ್ರು, ಡೆನ್ಮಾರ್ಕ್ದಲ್ಲಿ ನಾವು ಮಹಿಳೆಯರಿಗೋಸ್ಕರ ಅವರ ಉದ್ದಿಮೆಗಳನ್ನ ಪ್ರೋತ್ಸಾಹಿಸ್ಕೋಸ್ಕರ 340 ಕ್ರೋರ್ನ ನಾವು ಈ ವರ್ಷ ಅವ್ರಿಗೆ ಪ್ರಾಯೋಗಿಕವಾಗಿ ಕೊಟ್ವಿ ಅಂತ. ತುಂಬಾ ಸಂತೋಷ. ದೇಶದ ವಿದೇಶದ ಯಾವುದೇ ಮೂಲೆಯಲ್ಲಿ ಮಹಿಳೆಯನ್ನ ಪ್ರೋತ್ಸಾಹಿಸ್ತಾರೆ ಅಂತಂದ್ರೆ ಅದಕ್ಕೆ ನಾವು ಶಬಾಷ್ಗಿರಿಯನ್ನ ಕೊಡ್ಲೇಬೇಕಾಗುತ್ತೆ. ಆದ್ರೆ ನಾನು ಬಹಳ ಸ್ವಾಭಿಮಾನದಿಂದ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಬಯಸ್ತೀನಿ, ಬರೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಪ್ರತಿ ವರ್ಷ 52,000 ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಮಹಿಳೆಯರನ್ನ ಆರ್ಥಿಕವಾಗಿ, ಒಂದು ಕಾಲದಲ್ಲಿ ಮಹಿಳೆ ಯಾವ ಮಟ್ಟಕ್ಕೆ ಇದ್ರು, ನಮಗೆ ನಾವೇನು ಭಾರತ ದೇಶ ಬರೀ ನಮಗೆ 77 ವರ್ಷ ಆಗಿದೆ ಸ್ವತಂತ್ರ ಸಿಕ್ಕು, 77 78 ವರ್ಷದಲ್ಲಿ ನಮ್ಮ ದೇಶ ಇಷ್ಟೊಂದು ಮುಂದೆ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಯಾವುದೇ ಸರ್ಕಾರಗಳು ಬರ್ಬೋದು, ಯಾವುದೇ ಪ್ರಧಾನಮಂತ್ರಿಗಳು ಬರ್ಬೋದು, ಯಾವುದೇ ಮುಖ್ಯಮಂತ್ರಿಗಳು ಬರ್ಬೋದು, ಆದ್ರೆ ನಮ್ಮ ದೇಶದಲ್ಲಿ ಇರುವಂತ ರೂಪಿಸ್ತಾ ಇರುವಂತ ಯೋಜನೆಗಳಿಂದ ಇವತ್ತು ಭಾರತ ದೇಶ ಸಂಪೂರ್ಣ ಪ್ರಪಂಚದಲ್ಲಿ ಎರಡನೇ ಸ್ಥಾನ ಮೂರನೇ ಸ್ಥಾನಕ್ಕೆ ಬಂದು ನಿಂತಿದೆ ಅಂತಂದ್ರೆ ನಮ್ಮ ವಿದೇಶಾಂಗ ನೀತಿಗಳಿರ್ಬೋದು ಅಥವಾ ಮಹಿಳೆಯರಿಗೆ ಸಬಲೀಕರಣ ಮಾಡಲಿಕ್ಕೆ ತಂದಂತ ಅನೇಕ ಕಾರ್ಯಕ್ರಮಗಳು ಮತ್ತು ಯೋಜನೆ ಇರ್ಬೋದು. ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ಒಂದು ವರ್ಷಕ್ಕೆ 32,000 ಕೋಟಿ ರೂಪಾಯಿಯನ್ನ ಬರೀ ಗೃಹಲಕ್ಷ್ಮಿಗೆ ನಾನು ಹಣವನ್ನ ಸಂದಾಯ ಮಾಡ್ತೀನಿ. 32,000 ಕೋಟಿ. ನೀವು ವಿಚಾರ ಮಾಡಬಹುದು, ಎಲ್ಲೋ ಒಂದು ಹಳ್ಳಿಯಲ್ಲಿ ಇದ್ದಂತ ಒಬ್ಬ ಮಹಿಳೆ ತನ್ನ ಕಾಲ ಮೇಲೆ ತಾನು ನಿಲ್ಬೇಕು, ಒಂದು ಸ್ಟೇಷನರಿ ಶಾಪ್ ಅನ್ನ ತೆಗಿಬೇಕು, ಒಂದು ಪಾರ್ಲರ್ ಓಪನ್ ಮಾಡಬೇಕು ಅಂತ ವಿಚಾರ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಸರ್ಕಾರ ಬಂದಾಗಿನಿಂದ ಇಲ್ಲಿಯವರೆಗೆ ಸುಮಾರು 46,000 ರೂಪಾಯಿ ಒಬ್ಬೊಬ್ಬರಿಗೆ ಹೋಗಿದೆ. 46,000 ರೂಪಾಯಿ. ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ಒಂದು ಕಾಲದಲ್ಲಿ ನಮ್ಮ ಮಹಿಳೆಯರು ತಮ್ಮ ಗಂಡ ಅಥವಾ ತಂದೆ ಮಾಡಿದಂತ ಉದ್ಯಮಗಳನ್ನ, ಬಿಸ್ನೆಸ್ಗಳನ್ನ ಅವರ ಜೊತೆ ಸ್ವಲ್ಪ ಅವರಿಗೆ ಸಹಾಯ ಮಾಡಲಿಕ್ಕೆ ಹೊರಗಡೆ ಹೋದಂತವ್ರು ಬಹಳಷ್ಟು ಜನ ಮಹಿಳೆಯರು. ಆದ್ರೆ ಇತ್ತೀಚಿನ ದಿನದಲ್ಲಿ ಹಾಗಲ್ಲ. ನಾವು ಇಂಡಿವಿಜುವಲ್ ಆಗಿ ನಮ್ಮ ಬಿಸ್ನೆಸ್ ಅನ್ನ, ನಮ್ಮ ಸ್ಟಾರ್ಟ್ಅಪ್ಸ್ ನ, ನಮ್ಮ ಇಂಡಸ್ಟ್ರಿಗಳನ್ನ ನಾವು ತೆರಿತೀವಿ ಅನ್ನುವಷ್ಟು ಸ್ವಾವಲಂಬಿಗಳಾಗಿ ಚಿಂತನೆಯನ್ನ ಮಾಡ್ತಾ ಇದ್ದೀವಿ. ಅದು ಬಹಳ ಮುಖ್ಯವಾಗಿ ನನ್ನನ್ನು ಆಕರ್ಷಣೆ ಮಾಡುತ್ತೆ. ಇವತ್ತಿನ ಮಹಿಳೆಯನ್ನ ನೋಡಿದ್ರೆ, ಮಾತನಾಡಬೇಕಾದ್ರೆ ಹೇಳಿದ್ರು, ನಾಳೆ ಈ ದೇಶವನ್ನ ಮುನ್ನಡೆಸಲಿಕ್ಕೆ ಯಾರಾದ್ರೂ ಸಾಮರ್ಥ್ಯರಿದ್ದಾರೆ ಅಂತಂದ್ರೆ ಅದು ಮಹಿಳೆ ಅನ್ನೋದನ್ನ ನಾವು ಇವತ್ತು ಸಾಬೀತು ಮಾಡ್ತಾ ಇದ್ದೀವಿ, ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲಿ. ಮೊನ್ನೆ ತಾವು ಕೂಡ ನೋಡಿದ್ರೆ, ನಾನು ಕ್ರಿಕೆಟ್ ಅಂದ್ರೆ ತುಂಬಾ ಹುಚ್ಚು ನನಗೆ. ಮೊನ್ನೆ ವರ್ಲ್ಡ್ ಕಪ್ ಅನ್ನ ನಾವು ಗೆದ್ವಿ. ಮಹಿಳಾ ಕ್ರಿಕೆಟಿಗರು ಅವ್ರಿಗೆ ಎಷ್ಟು ದುಡ್ಡು ಕೊಡ್ತಾ ಇದ್ರು ಅಂತ ಹರ್ಮನ್ ಪ್ರೀತ್ ಕೌರ್, ನಮ್ಮ ವಿಮೆನ್ ಕ್ರಿಕೆಟ್ ಟೀಮ್ ನ ಕ್ಯಾಪ್ಟನ್ಗೆ ಕೇಳಿದ್ರು. ಹರ್ಮನ್ ಪ್ರೀತ್ ಕೌರ್ಗೆ, ನೀವು ಸ್ಟಾರ್ಟಿಂಗ್ ನೀವು ಆಟ ಆಡಿದಾಗ ನಿಮ್ಗೆ ಎಷ್ಟು ದುಡ್ಡು ಕೊಡ್ತಾ ಇದ್ರು ಅಂತ ಕೇಳಿದಾಗ ಅವ್ರು 15,000 ಅಂತ ಹೇಳಿದ್ರು. ಇವತ್ತು ಯಾವ ಮಟ್ಟಕ್ಕೆ ನಮ್ಮ ಥಿಂಕಿಂಗ್ ಇದೆ, ನಮ್ಮ ದೇಶದ ಒಂದು ಥಿಂಕಿಂಗ್ ಯಾವ ಮಟ್ಟಕ್ಕಿತ್ತು, ಯಾವ ಮಟ್ಟಕ್ಕೆ ಚೇಂಜ್ ಆಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಯಾರಪ್ಪ ಬದಲಾವಣೆಯ ರಾಯಭಾರಿಗಳಂತಂದ್ರೆ ಅದು ಮಹಿಳೆಯರು. ಸಾಂಸ್ಕೃತಿಕ ರಾಯಭಾರಿಗಳು ಯಾರು ಅಂತಂದ್ರೆ ಅದು ಮಹಿಳೆಯರು. ಇವತ್ತು ನಮ್ಮ ರಾಜ್ಯದ GST ಆಗಿರ್ಬೋದು, ನಮ್ಮ ಎಕನಾಮಿಕ್ ಗ್ರೋತ್ ಅನ್ನ ಪ್ರತಿಯೊಂದು ಕ್ಷೇತ್ರದಲ್ಲಿ ಜಾಸ್ತಿ ಮಾಡ್ಲಿಕ್ಕೆ ಯಾರಾದ್ರೂ ಕೈ ಜೋಡಿಸಿದ್ರೆ, ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅದು ಮಹಿಳೆ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಇವತ್ತು ನಾನು ರಾಜಕಾರಣದಲ್ಲಿ ಇರಬಹುದು, ರಾಜಕಾರಣ ನನ್ನ ಹವ್ಯಾಸ, that is my passion. ಮೊದಲಿಂದನೂ ಕೂಡ ಒಂದು ಲೀಡರ್ಶಿಪ್ ಬಗ್ಗೆ, ಒಂದು ಸಾಮಾಜಿಕ ಬದ್ಧತೆ ಬಗ್ಗೆ ಮೊದಲಿಂದನೂ ಕೂಡ, ಯಾಕಂದ್ರೆ ನಾನು ಒಂದು ಹಳ್ಳಿಯಿಂದ ಬಂದಂತವಳು, ಸರ್ಕಾರಿ ಶಾಲೆಯಲ್ಲಿ ಕಲ್ತಂತವಳು, ಸರ್ಕಾರಿ ಬಸ್ನಲ್ಲಿ ಓಡಾಡಿದಂತವಳು, ಒಬ್ಬ ರೈತನ ಮಗಳು. ಆದ್ರೆ ನನಗೆ ಒಂದು ಕನಸಿತ್ತು, ಸಾಮಾಜಿಕ ಬದ್ಧತೆ ಇತ್ತು, ಸಾಮಾಜಿಕ ಕಾಳಜಿ ಇತ್ತು. ಯಾವುದೇ ಸಾಮಾಜಿಕ ಬದ್ಧತೆ, ಕಾಳಜಿ, ಅಕೌಂಟಬಿಲಿಟಿ ಇಲ್ಲದೆ ಇದ್ರೆ ನಾವು ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಶೇರಿಂಗ್, ಕೇರಿಂಗ್ ಅದನ್ನೆಲ್ಲ ಮೈಗೂಡಿಸ್ಕೊಂಡು ಇವತ್ತು ಮಹಿಳೆ ಬಹಳಷ್ಟು ಎತ್ತರಕ್ಕೆ ಬೆಳೀತಾ ಇದ್ದಾಳೆ. ನಾನು ಇವತ್ತು ಬಹಳಷ್ಟು ಜನರಿಗೆ ಅವಾರ್ಡ್ ಕೂಡ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ನಾನು ಹೊರಗಡೆಯಿಂದ ಬರಬೇಕಾದ್ರೂ ಬಹಳಷ್ಟು ಜನ ಸ್ಟಾಲ್ಗಳನ್ನ ಹಾಕಿದ್ರು. ಅವರೆಲ್ಲ ನನ್ಗೆ ಕರೀತಾ ಇದ್ರು, ಬನ್ನಿ ನೋಡಿ, ನಾವು ಇದನ್ ಮಾಡ್ತಾ ಇದೀವಿ, ಇದನ್ ಮಾಡ್ತಾ ಇದೀವಿ ಅಂತ ಹೇಳಿ. ಇವತ್ತು ಎಷ್ಟೋ ಹುಡುಗಿಯರು, ಬಹಳ ಖುಷಿ ಅನ್ಸುತ್ತೆ ನನ್ಗೆ, ಎಂತೆಂತ ಕ್ಷೇತ್ರದಲ್ಲಿ ತಾವು ಮುಂದೆ ಬರ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಭಾರತದ ಭವಿಷ್ಯ ಬಹಳಷ್ಟು ಉಜ್ವಲವಾಗಿದೆ ಅಂತ ಬಹಳ ಸಂತೋಷದಿಂದ ಹೇಳ್ತೀನಿ. FKCCIನವರು, ನಮ್ಮ ಉಮಾರೆಡ್ಡಿ ಅವರು ಇರ್ಬೋದು, ಅವರ ವೈಸ್ ಪ್ರೆಸಿಡೆಂಟ್ ಇರ್ಬೋದು, ಆಶಾ ಅವರು ಇರ್ಬೋದು, ಪ್ರತಿಭಾ ಅವರು ಇರ್ಬೋದು, ಬಹಳಷ್ಟು ಜನ ವೇದಿಕೆ ಮೇಲೆ ಇದ್ದಾರೆ. ಇವತ್ತು ಇನ್ನೊಂದು ವಿಶೇಷತೆ ಏನ್ ನೋಡಿದೆ ಅಂತಂದ್ರೆ, ಇದು ಮಹಿಳಾ ಅಂಟರ್ಪ್ರಿನರ್ ಒಂದು ಕಾರ್ಯಕ್ರಮ, ಆದ್ರೆ 50% ಪುರುಷರು ಕೂಡ ಇದ್ದಾರೆ. ಅದಕ್ಕೆ ದೊಡ್ಡ ಚಪ್ಪಾಳೆ.
ಬಹಳ ಸಂತೋಷ ಅನ್ಸುತ್ತೆ. ಒಂದು ಕಾಲದಲ್ಲಿ ಪ್ರತಿ ಸಕ್ಸಸ್ಫುಲ್ ಪುರುಷನ ಹಿಂದೆ ಒಬ್ಬ ಮಹಿಳೆ ಅಂತ ಇತ್ತು. ಬಟ್ ಈಗ ಅದನ್ನ ಚೇಂಜ್ ಮಾಡ್ಕೊಳ್ಳಿ. ಪ್ರತಿ ಸಕ್ಸಸ್ಫುಲ್ ಪುರುಷನ ಜೊತೆಯಲ್ಲಿ ಒಬ್ಬ ಮಹಿಳೆ, ಹಿಂದೆ ಇಲ್ಲ. ಈಗ ನಾವು ಜೊತೆಯಲ್ಲಿ ಅದನ್ನ ನಾವು ಇದನ್ ಮಾಡ್ಬೇಕು. ಈಗ ನೀವು ಕೂಡ ಪ್ರತಿ ಸಕ್ಸಸ್ಫುಲ್ ಹೆಣ್ಮಗಳ ಹಿಂದೆ ಇಲ್ಲ, ನೀವು ನಮ್ಮ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಬೆಳೆದ್ರೆ ಮಾತ್ರ ಪ್ರಗತಿಯನ್ನ ಕಾಣಲಿಕ್ಕೆ ನಮಗೆ ಸಾಧ್ಯ. ಒಂದು ಕಾಲದಲ್ಲಿ ಹೆಣ್ಣು ಹುಟ್ಟಿದ ತಕ್ಷಣ ಅಪ್ಪ ಮುಖ ಅಂತ ಒಂಥರ ಮಾಡ್ಕೊಳ್ತಾ ಇದ್ವಿ. ಇವತ್ತು ಹೆಣ್ಣು ಹುಟ್ಟಿದ ತಕ್ಷಣ ಒಳ್ಳೇದಾಯ್ತು, ಗಂಡಸರ್ಕಿನ್ನ ಸೀರಿಯಸ್ ಆಗಿ ವಿದ್ಯಾಭ್ಯಾಸ ಮಾಡ್ತಾಳೆ, ದೊಡ್ಡವಳಾದ್ಮೇಲೆ ನಮ್ಮನ್ನ ನೋಡ್ಕೊಳ್ತಾಳೆ ಅಂತ ಅನ್ನುವಂತ ಭಾವನೆ ಆ ತಂದೆಗೂ ಬರ್ತಾ ಇದೆ, ಆ ಅಣ್ಣನಿಗೂ ಬರ್ತಾ ಇದೆ. ಅದಕ್ಕೆ ನಿಮ್ಮ ಚಿಂತನೆ ಏನ್ ಚೇಂಜ್ ಆಗಿದೆಯಲ್ಲ, ಅದಕ್ಕೆ ನಿಮಗೊಂದು ದೊಡ್ಡ ಚಪ್ಪಾಳೆಯನ್ನ ನಾನು ತಟ್ಟಲಿಕ್ಕೆ ಬಯಸ್ತೇನೆ. ಇವತ್ತು ಮಗನನ್ನ ಕಲ್ಸಿದ್ರೆ ಅಷ್ಟೇ ಒಳ್ಳೇದು ಅಂತ ಇಲ್ಲ, ನಿಮ್ಮ ವಿಚಾರ ಮಾಡುವಂತ ಭಾವನೆ ಬೇರೆಯಾಗಿದೆ. ಮಗನಿಗೆ ಎಷ್ಟು ನೀವು ಆಸಕ್ತಿಯನ್ನ ತೋರಿಸ್ತೀರೋ ಮಗಳಿಗೆ ಅಷ್ಟೇ ಸರಿ ಸಮಾನವಾದಂತ ಆಸಕ್ತಿಯನ್ನ ತಾವೆಲ್ಲರೂ ತೋರಿಸ್ತಾ ಇದ್ದೀರಿ. ಇದು ಒಂದು ಬೆಳವಣಿಗೆ. ಈ ಬೆಳವಣಿಗೆ ನಮ್ಮ ದೇಶವನ್ನ ಕಟ್ಟಲಿಕ್ಕೆ, ನಮ್ಮ ರಾಜ್ಯವನ್ನ ಕಟ್ಟಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾ, ಇವತ್ತು ಬಹಳ ಉತ್ತಮವಾದಂತ ಪ್ಲಾಟ್ಫಾರ್ಮ್ ಅನ್ನ, ಉತ್ತಮವಾದಂತ ಕಾರ್ಯಕ್ರಮವನ್ನ, ಅದರಲ್ಲೂ ಜಪಾನೀಸ್ ಗೆಸ್ಟ್ಗಳಿಗೆ ನಾವು ಇವತ್ತು ಬಹಳಷ್ಟು, ನಾನು ಹೇಳಿದೆ ಅವ್ರ ಹೆಸರನ್ನ ಹೇಗೆ ಕರಿತಾ ಇದ್ದೀರಾ ದೀಪಾ ಅಂತ ಕೇಳಿದೆ. ಪ್ರತಿಭಾ ಅವ್ರನ್ನ ಕೇಳಿದೆ, ಉಮಾ ಅವ್ರನ್ನ ಕೇಳಿದೆ. 3 ವರ್ಷದಿಂದ ಅವ್ರ ಜೊತೆ ನಾವು ಒಡನಾಟದಲ್ಲಿದ್ದೀವಿ, ಹೀಗಾಗಿ ಆ ರೀತಿ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಮ್ಮ ಇನ್ನೊಬ್ರು ಅವರು ಸೀರೆ ಹಾಕೊಂಡಿದಾರ, ಸೀರೆ ತುಂಬಾ ಚೆನ್ನಾಗಿದೆ ನಿಮ್ಗೆ ಅಂತ ಅವ್ರು ಹೇಳಿದ್ರು. ಅವರು ಅರ್ಧ ಜಪಾನೀಸ್ ಅರ್ಧ ಇಂಡಿಯನ್ ಆಗ್ಬಿಟ್ಟಿದ್ದಾರೆ, 20 ವರ್ಷದಿಂದ ನಮ್ಮ ದೇಶದಲ್ಲೇ ಇದೆ. ಸೊ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಇದ್ದಂತ ಎಲ್ಲ ಮಹಿಳೆಯರಿಗೆ.